ಒಬ್ಬ ಶ್ರೇಷ್ಠ ಪ್ರವಾದಿ, ಒಬ್ಬ ಒಳ್ಳೆಯ ದೇವಸೇವಕ ಹಾಗೂ ಮರಣವನ್ನು ಸಂಧಿಸಿದ ವ್ಯಕ್ತಿಯಾದ ಎಲಿಯನ ಜೀವಿತದಿಂದ ಕಲಿಯಬಹುದಾದ ಎರಡು ಪಾಠಗಳನ್ನು ನಾವು ತಿಳಿದುಕೊಳ್ಳೋಣ. ಎಲಿಯನು ಬೆರ್ಷಬದ ಕಾಡಿನಲ್ಲಿ ಒಂದು ಜಾಲಿ ಗಿಡದ ಕೆಳಗೆ ಕುಳಿತುಕೊಂಡು ಮರಣವನ್ನು ಅಪೇಕ್ಷಿಸಿ ದೇವರಿಗೆ ಹೀಗೆ ಮೊರೆಯಿಡುತ್ತಾನೆ, ಯೆಹೋವನೇ, ನನಗೆ ಸಾಕಾಯಿತು, ನನ್ನ ಪ್ರಾಣವನ್ನು ತೆಗೆದುಬಿಡು ಎಂದು. ಈ ವಚನವನ್ನು ಇಟ್ಟುಕೊಂಡೇ ಎಲಿಯನ ಜೀವಿತದಿಂದ ಎರಡು ಅಂಶಗಳನ್ನು ನಾವು ಕಲಿಯಬಹುದು. ಆ ಎರಡು ಪಾಠಗಳೇನು ಎಂಬುದನ್ನು ಗಮನಿಸೋಣ. ಎಲಿಯನ ಪೂರ್ವಾಪರಗಳ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಅವನು ತಿಷ್ಬಿಯನಾದ ಎಲಿಯನು ಎಂಬುದಾಗಷ್ಟೇ ಬರೆದಿದೆ. ಇವನು ಅಹಾಬ್ ರಾಜನ ಕಾಲದಲ್ಲಿ ಒಬ್ಬ ದೇವ ಮನುಷ್ಯನಾಗಿದ್ದವನು. ದೇವರು ಇಸ್ರಾಯೇಲ್ ರಾಜನಾದ ಅಹಾಬನ ಬಳಿ ಕಳಿಸಿ, ನಾನು ಸೂಚಿಸಿದ ಹೊರತು ಇಂದಿನಿಂದ ಕೆಲವು ವರ್ಷಗಳವರೆಗೆ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ ಎಂದು ಇವನ ಮೂಲಕ ಪ್ರವಾದನೆ ಹೇಳಿಸಿದರು. ದೇವರು ಅದರಂತೆಯೇ ಮೂರು ವರ್ಷ ಆರು ತಿಂಗಳು ಆ ದೇಶದಲ್ಲಿ ಮಳೆ ಇಲ್ಲದಂತೆ ಮಾಡಿದರು. ಆ ಬರಗಾಲದಲ್ಲಿ ಆತನನ್ನು ಪೋಷಿಸಲು ಚಾರೆಪ್ತದ ವಿಧವೆಯ ಬಳಿಗೆ ಆತನನ್ನು ಕಳುಹಿಸಿದರು. ಅಷ್ಟೇ ಅಲ್ಲ, ಕಾಗೆಗಳ ಮೂಲಕ ಆತನಿಗೆ ಆಹಾರವನ್ನು ಒದಗಿಸುವಂತೆ ಮಾಡಿದರು. ಕರ್ಮೆಲ್ ಬೆಟ್ಟದಲ್ಲಿ ಎಲಿಯನ ಪ್ರಾರ್ಥನೆಯನ್ನು ಕೇಳಿ ಬೆಂಕಿಯನ್ನು ಆಕಾಶದಿಂದ ಸುರಿಯ ಮಾಡಿದರು. ಮೂರುವರೆ ವರ್ಷ ಬಾರದಿದ್ದ ಮಳೆ ಎಲಿಯನು ಪ್ರಾರ್ಥಿಸಿದಾಗ ಬರುವಂತೆ ಮಾಡಿದರು. ದೇವರು ಎಲಿಯನ ಮೂಲಕವಾಗಿ ಇಷ್ಟೊಂದೆಲ್ಲ ಅದ್ಭುತ ಕೃತ್ಯಗಳನ್ನು ಮಾಡಿದರು, ಆತನೊಂದಿಗೆ ಮಾತನಾಡುತ್ತಿದ್ದರು. ಆದರೂ ಕೂಡ ಅಹಬ್ಬನ ಹೆಂಡತಿಯಾದ ಇಸಬೆಲ್ಲಳು ಪ್ರವಾದಿಗಳನ್ನು ಕೊಲ್ಲಿಸಿದಾಗ ಮತ್ತು ಎಲಿಯನನ್ನು ಕೊಲ್ಲದೆ ಬಿಡುವುದಿಲ್ಲ ಎಂದಾಗ ಹೆದರಿ ಜಾಲಿ ಮರದ ಕೆಳಗೆ ಕೂತು ಮರಣವನ್ನು ಅಪೇಕ್ಷಿಸುತ್ತಾನೆ. ಎಲಿಯನು ಒಬ್ಬ ಸಾಧಾರಣ ವಿಶ್ವಾಸಿಯಾಗಿರಲಿಲ್ಲ. ಆತನು ಒಬ್ಬ ಒಳ್ಳೆಯ ದೇವಸೇವಕನಾಗಿದ್ದ, ದೇವ ಮನುಷ್ಯನಾಗಿದ್ದ. ಆತನ ಜೀವಿತದಲ್ಲಿ ದೇವರು ಇಷ್ಟೆಲ್ಲ ಅದ್ಭುತಗಳನ್ನು ಮಾಡಿದಾಗ್ಯೂ ಸಹ ಒಬ್ಬ ಹೆಂಗಸಿನ ಮಾತಿಗೆ ಹೆದರಿದನು. ಅದಕ್ಕೆ ವಿಶ್ವಾಸಿಗಳೇ, ಗಮನಿಸಿ, ನೀವು ಯಾರ ಶಬ್ದಕ್ಕೆ ಕಿವಿಗೊಡುತ್ತೀರಿ ಅಥವಾ ಕೇಳಿಸಿಕೊಳ್ಳುತ್ತೀರಿ ಎಂಬುದನ್ನ. ಪ್ರಿಯರೇ, ಹುಟ್ಟಿದಂದಿನಿಂದ ಇಲ್ಲಿಯವರೆಗೂ ದೇವರು ನಿಮ್ಮ ಜೀವಿತದಲ್ಲಿ ಎಷ್ಟೋ ಅದ್ಭುತಗಳನ್ನು ಮಾಡಿರಬಹುದು. ಆದರೆ ಯಾವುದೋ ಒಂದು ಸನ್ನಿವೇಶ ಅಥವಾ ಯಾವುದೋ ಒಬ್ಬ ವ್ಯಕ್ತಿ ನಿಮಗೆ ವಿರುದ್ಧವಾಗಿ ಮಾತನಾಡಿದಾಗ ಅಥವಾ ನಿಮ್ಮ ಜೀವಿತದಲ್ಲಿ ಸಂಭವಿಸುವ ಕಷ್ಟಗಳಿಗೆ ಹೆದರಿ ನೀವು ಕೂಡ ಎಲಿಯನಂತೆ ಮಾತನಾಡುತ್ತಿದ್ದರೆ ಇಂದೇ ಎಚ್ಚೆತ್ತುಕೊಳ್ಳಿ. ಎಲಿಯನ ಜೀವಿತದಲ್ಲಿ ಅಷ್ಟೆಲ್ಲ ಅದ್ಭುತಗಳನ್ನು ಮಾಡಿದ ದೇವರಿಗೆ ಹಿಜಬೆಲ್ಲಳು ಸಾಯಿಸುತ್ತೀನಿ ಎಂದಾಗ ಎಲಿಯನನ್ನು ಉಳಿಸುವುದಕ್ಕೆ ದೇವರಿಗೆ ಶಕ್ತಿ ಇರಲಿಲ್ಲವಾ ಅಥವಾ ಗೊತ್ತಿರಲಿಲ್ಲವಾ? ಕಾಲ ಸಮಯಗಳನ್ನು ಮಾರ್ಪಡಿಸುವಾತನು, ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ದೇವರಿಗೆ ಎಲಿಯನನ್ನು ಸಂರಕ್ಷಿಸುವುದು ಒಂದು ಸಣ್ಣ ವಿಷಯವಾಗಿತ್ತು. ಇದನ್ನು ಕೇಳುತ್ತಿರುವ ದೇವಮಕ್ಕಳೇ, ಎರಡು ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಮೊದಲನೇದಾಗಿ, ಯಾರಿಗೆ ಕಿವಿಗೊಡುತ್ತೀರಿ ಮತ್ತು ಹೇಗೆ ಕಿವಿಗೊಡುತ್ತೀರಿ ಎಂಬುದು ಬಹಳ ಮುಖ್ಯ. ಎರಡನೆಯದಾಗಿ, ನಿಮ್ಮ ಪೂರ್ವ ಜೀವಿತದಲ್ಲಿ ದೇವರು ಮಾಡಿದ ಅದ್ಭುತಗಳನ್ನು ಎಂದಿಗೂ ಮರೆಯಬೇಡಿ. ಅಂದು ಅದ್ಭುತಗಳನ್ನು ಮಾಡಿದ ಅದೇ ದೇವರು ಇಂದೂ ಸಹ ನಿಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡಲು ಶಕ್ತಿಯುಳ್ಳವನಾಗಿದ್ದಾನೆ. ಯಾವ ಇಸಬೆಲ್ ಎಂಬ ಸಾಧಾರಣ ರಾಣಿಗೆ ಆತನು ಹೆದರಿದನೋ ಆತನನ್ನು ಬಿಡಿಸುವುದಕ್ಕೆ ಪರಲೋಕದ ದೇವರು ಎಲಿಯನೊಟ್ಟಿಗೆ ಮಾತನಾಡಿದನು, ಎಲಿಯನಿಗೆ ದರ್ಶನ ಕೊಟ್ಟರು. ಎಲಿಯನು ತನ್ನ ಕೈಯಿಂದ ಮತ್ತೆ ಅದೇ ಶೂರಕೃತ್ಯಗಳನ್ನು ನೋಡುವಂತೆ ದೇವರು ಅವನಿಗೆ ಕಣ್ಣುಗಳನ್ನು ತೆರೆದನು. ಇದನ್ನು ನೋಡುತ್ತಿರುವ ದೇವ ಮಕ್ಕಳೇ, ನಿಂದ ಅಪಮಾನಗಳಿಗೆ ಹೆದರಿ ಅವಿತುಕೊಂಡಿದ್ದೀರಾ ಅಥವಾ ಸೋತು ಹೋಗಿದ್ದೀರಾ, ಬಳಲಿ ಹೋಗಿದ್ದೀರಾ, ತಣ್ಣಗೂ ಇಲ್ಲದ ಬೆಚ್ಚಗೂ ಇಲ್ಲದ ಸ್ಥಿತಿಯಲ್ಲಿದ್ದೀರಾ? ದೇವ ಮಗುವೇ, ಎಚ್ಚೆತ್ತುಕೋ. ದೇವರು ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ. ಹಿಂದೆ ಮಾಡಿದ ಅದ್ಭುತವನ್ನೇ ನಿನ್ನ ಜೀವಿತದಲ್ಲೂ ಇಂದು ಮಾಡಲು ಶಕ್ತನಾಗಿದ್ದಾನೆ.
ದೇವರು ಈ ವಾಕ್ಯಗಳ ಮೂಲಕ ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ.